ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. So ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಈಗಾಗಲೇ ಆಲ್ರೆಡಿ ನಿಮ್ಗೆ ತಮ್ಮಲ್ಲಿ ನೋಡಿ ಗೊತ್ತಾಗಿರುತ್ತೆ. gruhalakshmi ಯೋಜನೆಯ 22 ಮತ್ತು 23ನೇ ಕಂತಿನ ಹಣ ಒಟ್ಟಿಗೆ 4000 ರೂಪಾಯಿ ಈ ತಿಂಗಳಲ್ಲಿ ಸಿಗ್ತಾ ಇದೆ ಅನ್ನುವಂತ ಸುದ್ದಿ ಕೂಡ ಹರಿದಾಡ್ತಾ ಇದೆ. ಈ ಒಂದು ಮಾಹಿತಿ ನಿಜವಾಗ್ಲೂ ನಿಜನಾ? ನಿಜವಾಗ್ಲೂ ಅಂದ್ರೆ ಮಹಿಳೆಯರ ಖಾತೆಗೆ gruhalakshmi ಯೋಜನೆಯ 22 ಮತ್ತು 23ನೇ ಕಂತಿನ ಹಣ ಒಟ್ಟಿಗೆ 4000 ರೂಪಾಯಿ ಬಿಡುಗಡೆ ಆಗ್ತಾ ಇದೆಯಾ ಏನು ಅಂತ ಅನ್ಬಿಟ್ಟು ನಾನೆಲ್ಲಾ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಂತ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತುಂಬಾ ಜನ gruhalakshmi ಯೋಜನೆಯ ಬಗ್ಗೆನೇ ಕಮೆಂಟ್ ಕೂಡ ಮಾಡ್ತಾ ಇದ್ದೀರಾ. gruhalakshmi ಯೋಜನೆಯ 22ನೇ ಕಂತಿನ ಹಣದ ಬಗ್ಗೆ ಆಗಿರ್ಬೋದು, 23ನೇ ಕಂತಿನ ಹಣದ ಬಗ್ಗೆ ಆಗಿರ್ಬೋದು, ಯಾವುದೇ ಒಂದು ವಿಡಿಯೋ ನೋಡಿ ಅಂದ್ರೆ ಓಪನ್ ಮಾಡಿ ನೋಡಿದ್ರು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಇದೇ ತರನೇ ಅಂದ್ರೆ ಕಮೆಂಟ್ ಮಾಡಿರ್ತಾರೆ. gruhalakshmi ಯೋಜನೆಯ 22ನೇ ಕಂತಿನ ಹಣ ಯಾವಾಗ ಬರುತ್ತೆ, 23ನೇದು ಯಾವಾಗ ಬರುತ್ತೆ, ಸೊ ಎಲ್ಲ ಕಡೆ ಎರಡು ಕಂತಿನ ಹಣ ಒಟ್ಟಿಗೆ ಬಂದು ಜಮಾ ಆಗ್ತಾ ಇದೆ ಅನ್ನುವಂತಹ ಮಾಹಿತಿ ಕೂಡ ಹರಿದಾಡ್ತಾ ಇದೆ. ನಿಜವಾಗ್ಲೂ ನಮ್ಗೆ 4000 ರೂಪಾಯಿ ಹಣ ಬರುತ್ತಾ ಏನು, ಅದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ ಕೂಡ ಕೇಳ್ತಾ ಇರ್ತೀರಾ. ಸೊ gruhalakshmi ಯೋಜನೆಯ ಅಂದ್ರೆ 22ನೇ ಕಂತಿನ ಹಣದ ಬಗ್ಗೆ ನಾನು ಈಗಾಗಲೇ ಆಲ್ರೆಡಿ ಅಪ್ಡೇಟ್ಸ್ ಕೂಡ ಕೊಟ್ಟಿರುವಂತದ್ದು, ಯಾವ ದಿನಾಂಕದಲ್ಲಿ ಬರ್ತಾ ಇದೆ ಅಂತ ಅನ್ಬಿಟ್ಟು ಈ ಒಂದು ಮಾಹಿತಿ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ ಅಂತಾನೆ ಹೇಳ್ಬಹುದು. ಬಟ್ ಈಗ ಒಂದು ಟ್ರೆಂಡ್ ಅಲ್ಲಿ ಇರುವಂತದ್ದು ಏನಂತಂದ್ರೆ gruhalakshmi ಯೋಜನೆಯ 22, 23ನೇ ಕಂತಿಂದು ಎರಡು ಕಂತಿನ 4000 ರೂಪಾಯಿ ಹಣನ ಒಟ್ಟಿಗೆ ಮಹಿಳೆಯರ ಖಾತೆಗೆ ಕೊಟ್ಬಿಡ್ತಾರೆ ಅಂತ ಸೊ ಮಾಹಿತಿ ಅನ್ನೋದು ಹರಿದಾಡ್ತಾ ಇರುವಂತದ್ದು. ನಿಜವಾಗ್ಲೂ gruhalakshmi ಯೋಜನೆಯ 22 ಮತ್ತು 23ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನಾದ್ರೂ ಗುಡ್ ನ್ಯೂಸ್ ನ ಕೊಟ್ಟಿದ್ದಾರಾ? ಸೊ ಅದರಿಂದ ಎಲ್ಲಾ ಕಡೆ ಈ ರೀತಿ ನ್ಯೂಸ್ ಬರ್ತಾ ಇದೆಯಾ ಅನ್ನುವಂತಹ ಒಂದು ಪ್ರಶ್ನೆ ಕೂಡ ನಿಮ್ ಮನ್ಸಲ್ಲಿ ಮೂಡುತ್ತೆ. ಇದ್ರ ಬಗ್ಗೆ ಯಾವುದೇ ತರ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅಷ್ಟಾಗಿ ಸ್ಪಷ್ಟನೆನ ಕೊಟ್ಟಿಲ್ಲ, ಯಾವ ದಿನಾಂಕದಲ್ಲಿ ಬರುತ್ತೆ ಅನ್ನುವಂತಹ ಮಾಹಿತಿಗೆ ಸಂಬಂಧಪಟ್ಟಂತೆ, ಜೊತೆಗೆ ಎಷ್ಟನೇ ಕಂತಿನ ಹಣ ಕೊಡ್ತೀವಿ ಅನ್ನುವಂತಹ ಸೊ ಮಾಹಿತಿ ಕೂಡ ಇಲ್ಲ. ಆದ್ರೆ ಎಲ್ಲರ ಒಂದು ಅಂದ್ರೆ ಅಧ್ಯಾಯದ ಪ್ರಕಾರ gruhalakshmi ಯೋಜನೆಯ 22, 23ನೇ ಕಂತಿನ ಹಣ 10ನೇ ತಾರೀಕು ಸೆಪ್ಟೆಂಬರ್ 10ನೇ ತಾರೀಕಲ್ಲಿ ಬಿಡುಗಡೆ ಆಗೋದಕ್ಕೆ ಸೊ ಪ್ರಾರಂಭವಾಗುತ್ತೆ ಅನ್ನುವಂತಹ ಮಾಹಿತಿ ಕೂಡ ಹರಿದಾಡ್ತಾ ಇರುವಂತದ್ದು. ಅದನ್ನ ಬಿಟ್ಟು ನಾನ್ ಹೇಳೋದಷ್ಟೇ ನಿಮಗೆ ಏನಂತಂದ್ರೆ ಈ ತಿಂಗಳಲ್ಲಿ ಒಟ್ಟಿಗೆ ಒಂದ್ ಕಂತಿನ ಹಣ ಏನಾದ್ರೂ ನಿಮ್ ಖಾತೆಗೆ ಬರುತ್ತೆ, ಅದು 22ನೇ ಕಂತಿನ ಹಣನೇ ಆಗಿರುತ್ತೆ. ಬಟ್ 23ನೇ ಕಂತು ಕೊಡ್ತಾರೆ, ಜೊತೆಗೆ 22ನೇ ಕಂತು ನಮಗೆ ಕೊಡ್ತಾರೆ ಅಂತಂದ್ರೆ ಅದು ಶುದ್ಧ ಸುಳ್ಳಾಗುತ್ತೆ. ಯಾವುದೇ ತರ 22, 23 ಆ ತರ ಏನಾದ್ರು ಕೊಡೋ ಆಗಿದ್ರೆ ಈಗ 1ನೇ ತಾರೀಕಿಂದ 10ನೇ ತಾರೀಕುವರೆಗೂ ಟೈಮ್ ಇತ್ತು, ಅದರಲ್ಲಿ ಒಂದ್ ಕಂತಿನ ಹಣನ ರಿಲೀಸ್ ಮಾಡಿ ಇನ್ನೊಂದ್ ಕಂತಿಂದು ತಿಂಗಳು ಎಂಡಿಂಗ್ ಅಲ್ಲಿ ರಿಲೀಸ್ ಮಾಡಿದ್ರೆ 4000 ರೂಪಾಯಿ ಕೊಡ್ತಾರೆ ಅಂತ ನಾವು ಕೂಡ ಒಪ್ಕೊಳ್ಳೋಣ. ಅದನ್ನ ಬಿಟ್ಟು ಈಗಾಗ್ಲೇ ಆಲ್ರೆಡಿ 10 ಡೇಸ್ ಮುಗ್ದೇ ಹೋಯ್ತು, ಒಂದ್ ತಿಂಗಳಲ್ಲಿ ಇನ್ನೇನ್ 20 ಡೇಸ್ ಇದೆ ಅಷ್ಟೇನೆ, ಇನ್ ಯಾವಾಗ ಕೊಡ್ತಾರೆ?
ಒಂದ್ ಕಂತಿನ ಹಣನೇ ರಿಲೀಸ್ ಮಾಡಿದ್ರೆ ಅದು ರಿಲೀಸ್ ಬೇರೆ ಎಲ್ಲಾ ಮಹಿಳೆಯರ ಖಾತೆಗೆ, ಅಂದ್ರೆ ಕರ್ನಾಟಕದಲ್ಲಿ ಯಾರ್ಯಾರು ಅರ್ಜಿನ ಸಲ್ಲಿಸಿರ್ತಾರೆ, ಯಾವ್ಯಾವ ಜಿಲ್ಲೆಯಿಂದ, ಯಾವ್ಯಾವ ಊರಿನಿಂದ, ಯಾವ್ಯಾವ ಗ್ರಾಮದಿಂದ ಸೊ ಅರ್ಜಿನ ಸಲ್ಲಿಸಿರ್ತಾರೆ ಅಲ್ವಾ, ಎಲ್ರಿಗೂ ರೀಚ್ ಆಗ್ಬೇಕು ಅಂತಂದ್ರೆ ಮಿನಿಮಮ್ ಅಂತ ಅಂದ್ರೂ ಇವತ್ತಿನ ಇದ್ರಲ್ಲಿ 15 ದಿನನ ತಗೋತಾ ಇದೆ. 15 ದಿನ ಅನ್ನೋದಕ್ಕಿಂತ ಒಂದ್ ತಿಂಗಳೇ ತಗೋತಾ ಇದೆ. ಒಬ್ಬೊಬ್ರಿಗೆ ಹಣ ಬರುತ್ತೆ, ಒಬ್ಬೊಬ್ರಿಗೆ ಹಣ ಬರೋದೇ ಇಲ್ಲ. ತುಂಬಾ ಜನ ಹಣ ಬಂದಿದೆ ಅಂತ ಕಮೆಂಟ್ ಮಾಡಿದ್ರೆ ಅದಕ್ಕಿಂತ ಹೆಚ್ಚಾಗಿ ಜನ ಬಂದಿಲ್ಲ ಅಂತಾನೆ ಕಮೆಂಟ್ ಮಾಡ್ತಾರೆ. 50% ಜನ ಬಂದಿದೆ ಅಂತ ಹೇಳಿದ್ರೆ 100% ಜನ ಬಂದೇ ಇಲ್ಲ ಅಂತ ಹೇಳ್ತಾರೆ. ನಿಮಗೂ ಕೂಡ ಅನುಭವ ಆಗಿರುತ್ತೆ, ನೀವು ಕೂಡ ನೋಡಿರ್ತೀರ ಈ ತರ ಕಮೆಂಟ್ ಮಾಡೋದನ್ನ, ಸರಿನಾ? ಈಗ ಆ ತರ ಸರ್ಕಾರ ಮಾಡ್ಕೊಂಡ್ಬಿಟ್ಟಿದೆ. ಅಂದ್ರೆ 15 ದಿನ ಆದ್ರೂ ಒಂದು ತಿಂಗಳಾದ್ರೂ ಒಂದ್ ಕಂತಿನ ಹಣನ ಕೊಡೋದಕ್ಕೆ ತುಂಬಾನೇ ಅಂತಂದ್ರೆ ಡಿಲೇ ಮಾಡ್ತಾ ಇದ್ದಾರೆ. ಈ ತಿಂಗಳಲ್ಲಿ ನನ್ನ ಪ್ರಕಾರ ಒಂದೇ ಕಂತಿನ ಹಣ ನಿಮ್ಗೆ ಸಿಗೋ ಅಂಥದ್ದು. 4000 ಸಿಗುತ್ತೆ ನೋಡಿ, 6000 ಸಿಗುತ್ತೆ ನೋಡಿ, ದಸರಾ ಬಂತು ಇಷ್ಟು ನಿಮಗೆ ಹಣ ಸಿಕ್ಬಿಡುತ್ತೆ ಅನ್ನೋಂತಹ ಮಾಹಿತಿನ ದಯವಿಟ್ಟು ನಂಬಕ್ ಹೋಗ್ಬೇಡಿ. ಇದೆಲ್ಲ ಕೂಡ ಶುದ್ಧ ಸುಳ್ಳಾಗಿರುತ್ತೆ. ಏನ್ ನಿಜ ಏನು ಅಂತಂದ್ರೆ ಕೊಟ್ರ ಮಿನಿಮಮ್ ಅಂದ್ರೂ ಒಂದ್ ಕಂತಿನ ಹಣ ನಿಮ್ ಖಾತೆಗೆ ಬರ್ಬೋದು ಅಷ್ಟೇ. ಅಷ್ಟ್ ಬಿಟ್ರೆ 22 ಕೊಟ್ಬಿಟ್ಟು 23 ಕೊಡ್ತಾರೆ, 24 ಕೊಡ್ತಾರೆ, ಇದೆಲ್ಲ ಕೂಡ ಸುಳ್ಳು ಅಂತಾನೆ ನಾನು ಹೇಳ್ತೀನಿ. ಆ ರೀತಿ ಕೊಡೋ ಹಾಗಿದ್ರೆ ತಿಂಗಳು ಅಂದ್ರೆ ಸ್ಟಾರ್ಟಿಂಗ್ ಅಲ್ಲೇ ಕೊಡ್ಬೇಕಾಗಿತ್ತು. ಆ ರೀತಿ ಕೊಡೋ ಅಂತಹ ಯೋಚನೆನೂ ಇಲ್ಲ, ಅದ್ರ ಬಗ್ಗೆ ಎಲ್ಲೂ ಕೂಡ ಮಾಹಿತಿ ಕೊಟ್ಟೇ ಇಲ್ಲ. ಆಲ್ಮೋಸ್ಟ್ ಎಲ್ಲ ಸ್ಟಾಪ್ ಆಗ್ಬಿಟ್ಟಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನ್ ಹೇಳ್ತಾರೆ ಏನು ಅಂತ ನಮಗೂ ಕೂಡ ಗೊತ್ತಾಗುವಂತದ್ದು. ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ ಮುಖಾಂತರ 22 ಮತ್ತು 23ನೇ ಕಂತಿನ ಹಣ ಒಟ್ಟಿಗೆ 4000 ಮಹಿಳೆಯರ ಖಾತೆಗೆ ಬರ್ತಾ ಇದೆಯಾ ಏನು, ಇದ್ರ ಬಗ್ಗೆ ಮಾಹಿತಿನ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತಾನೆ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪಡೆಯಲು Kavya YouTube channel ಅನ್ನು ಸಬ್ಸ್ಕ್ರೈಬ್ ಆಗಿ. ತುಂಬಾ ಜನ ವಿಡಿಯೋ ನೋಡ್ತಾನೆ ಇರ್ತೀರಾ, ಪ್ರತಿಯೊಂದು ವಿಡಿಯೋ ನಾನು ಚೆಕ್ ಮಾಡ್ತೀನಿ, ನೋಡ್ತಾ ಇರ್ತೀರಾ, ಬಟ್ ಯಾವುದೇ ತರ ಸಬ್ಸ್ಕ್ರೈಬೇ ಮಾಡ್ಕೊಳ್ಳೋದಿಲ್ಲ. ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯುತ್ತೆ, ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.